ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello
hello, ಇದು Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
hello. ಹೌದು ಸರ. ಹೇಳಿ ಸರ.
ಮಾಡಲ್ಲ ಗಾಡಿ?
ಮಾಡಲ್ ಹದಿನಾಲ್ಕು ಐತ್ರಿ.
ಓನರ್ ಅಣ್ಣ?
ಓನರ ನಾಲ್ಕನ ಐದು ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ರೀ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಏ ಲೋನ್ ಅದು ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡಿಲ್ರಿ ಸರ್, ನಾವು ನೋಡ್ಬೇಕ್ರಿ ಎಲ್ಲ.
ಟೈರ್ಗಳ?
ಟೈರ್ ಪೂರಾ ಕೇಸಿಂಗ್ ಅದಾರ ನಾಲ್ಕಕ್ಕೆ ನಾಲ್ಕು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಐತ್ರಿ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಹೆಂಗೆ ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ ಒಳಗಡೆ?
ಹಾಂ, ಫಿಟ್ಟಿಂಗ್ ಎಕ್ಸ್ಟ್ರಾ ಐತ್ರಲ್ಲ.
ಮ್ಯೂಸಿಕ್ ಪ್ಲೇಯರು?
ಹಾಂ.
ಏನೇನೈತೆ ಒಳಗಡೆ?
ಸಬ್ ಉಪ್ಪರ್ ಅದಾವ ರೀ.
ಹ್ಞೂ
ಟೇಪ್ ಐತಿ ಸರ್, ಮೈಕ್ ಇದು ಐತಿ, ಉಬ್ಬರ್ ಐತಿ.
ಹನ್ನೆರಡು ಸೀಟ್ರಾ?
ಹಾಂ, ಹನ್ನೆರಡು ಸೀಟಿನ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ನಮ್ಮ ಕೈಯಾಗ ಒಂದು ಹದಿನಾಲ್ಕು ಹದಿಮೂರ ಬರುತ್ತೆ.
ಹದಿನಾಲ್ಕು.
ಹಾಂ.
ಡೆಂಟೋ ಕ್ರಾಚಸ್ ಏನಿಲ್ಲ?
ಹಾಂ.
ಡೆಂಟೋ ಕ್ರಾಚಸ್ ಏನಿಲ್ಲ?
ಸ್ವಲ್ಪ ಸ್ವಲ್ಪ ಐತಿಲ್ಲ.
ಸ್ವಲ್ಪ ಸ್ವಲ್ಪ ಇದೆಯಾ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕು.
ಎಷ್ಟು ಹೇಳ್ತೀರಾ ರೇಟ್?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ?
ರೇಟ್ ಒಂಬತ್ತು.
ಒಂಬತ್ತು ಲಕ್ಷ.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನಾಲ್ಕು ಐತಿ.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ಎಂಟೂವರೆ ಮಟ್ಟ ಆದ್ರೆ ಬಿಡ್ತೀವಿ.
ಎಂಟೂವರೆ?
ಹಾಂ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.